ಅಲ್ಲ ಕಣೋ ಭರತ್, ಅವನ್ನ ಹೆಂಗಂತ ಹುಡ್ಕೋದು, ಎಲ್ಲಿದ್ದಾನಂತ ಹುಡ್ಕೋದು ನಾವು? ಹ್ಞೂ
ನೋಡು ದೀಪು, ಇವನು ಹಾಂ ಅಲ್ಲಿ ಫೋಟೋದಲ್ಲಿ. ಅಯ್ಯೋ, ನೀನು ಎಷ್ಟೊಂದು ಅದೃಷ್ಟವಂತ ಕಣೋ. ಅಲ್ಲಿ ನೋಡು, ಅಲ್ಲಿ ನೋಡಲ್ಲಿ ಎದುರಿಗೇನೆ ಬೈಕ್ ಮೇಲೆ ಹೋಗ್ತಾ ಇದ್ದಾನೆ ನೋಡಟ.
ಇವನೇ ಇವನೇ ಕಣೋ, ಅವತ್ತು ಹಾಸ್ಪಿಟ್ಲಲ್ಲಿ ಮಗು ಸತ್ತೋಗಿದೆ ಅಂತ ಹೇಳಿದ್ದು ಇವನೇ ಕಣೋ.
ಪಕ್ಕ ಇವನೇ ತಾನೇ? ನಿಮ್ಗೆ ಕನ್ಫರ್ಮ್ ಇದೆ ತಾನೇ? ಇವನು ತಡೆದು ನಿಲ್ಲಿಸ್ಲಾ?
ಹಾಂ ಹಾಂ, ಇವನೇ ಕಣೋ, ಬೇಗ ತಡೆದು ನಿಲ್ಲಿಸು ಪ್ಲೀಸ್, ಪ್ಲೀಸ್ ಹೆಲ್ಪ್ ಮಾಡು. ಬೇಗ ಬೇಗ ಮನೆಗೆ ಹೋಗಬೇಕು. ನನ್ನ ಮಗಳನ್ನ ಕರ್ಕೊಂಡು ನಾ ಬೇಗ ಬೆಳಗಾವಿಗೆ ಹೋಗ್ಬಿಡ್ಬೇಕು. ಅವಳು ಇಲ್ಲಿ ಹಳ್ಳಿಗೆ ಬಂದಿದ್ದಾಳೆ, ನಾನು ಬೆಂಗಳೂರಿಗೆ ಬಂದಿದ್ದೆ, ಸ್ವಲ್ಪ ಕೆಲಸ ಇದೆ ಅಂತ. ಅಲ್ಲಿ ಹಳ್ಳಿಯಿಂದ ನನ್ನ ಮಗಳನ್ನ ಕರ್ಕೊಂಡು ನಾನು ಬೆಳಗಾವಿಗೆ ಹೋಗ್ಬಿಡ್ತೀನಿ. ಅಯ್ಯೋ, ಪೊಲೀಸರು ಇದಾರಲ್ಲ, ಹೆಲ್ಮೆಟ್ ಹಾಕಿಲ್ಲ. ಅಯ್ಯೋ, ಎದುರಿಗೇನೆ ಬಂದುಬಿಟ್ರಲ್ಲಪ್ಪ.
ಏಯ್, ಗಾಡಿ ನಿಲ್ಲಿಸು, ನಿಲ್ಲಿಸಿ, ಸೈಡಿಗೆ ಬಾ, ಸೈಡಿಗೆ ಬಾ ಅಂದೆ.
ಅದು ಸರ್, ಅದು ಅದು ಅರ್ಜೆಂಟ್ ಇತ್ತು ಸರ್, ಪ್ಲೀಸ್ ಸರ್, ನಾನೇ ಏನೂ ಮರ್ತಿಲ್ಲ ಸರ್, ಎಲ್ಲ ಇದೆ ಸರ್, ಡಾಕ್ಯುಮೆಂಟ್ಸ್ ಎಲ್ಲ ಇದೆ.
ಡಾಕ್ಯುಮೆಂಟ್ಸ್ ಎಲ್ಲ ಇರಲಿ, ಕೆಳಗಿಳಿದು ಬಾ ಅಂದೆ ಅಷ್ಟೇ.
ಹ್ಞೂ ಸರ್, ಗಾಡಿಯಲ್ಲಿ ಸೈಡ್ಗೆ ಹಚ್ತೀನಿ ಸರ್.
ಬೇಗ ಸೈಡ್ಗೆ ಹಚ್ಚು.
ಹ್ಞೂ ಸರ್.
ಅಲ್ಲ ದೀಪು, ನೀನು ಅವ್ನು ಬರೋತನ ಅಲ್ಲಿ ಸೈಡಿಗೆ ಹೋಗಿ ನಿಂದ್ರು. ನಿನ್ನ ಮುಖ ನೋಡಿದ ತಕ್ಷಣ ಅವ್ನು ಅಂಜಿ ಓಡಿ ಹೋಗ್ಬೋದು.
ಹಾಂ ಸರಿ ಕಣೋ. ಅದು ಸರ್, ಅದು ಅರ್ಜೆಂಟ್ ಇತ್ತು ಸರ್, ಪ್ಲೀಸ್ ಸರ್, ಬಿಟ್ಬಿಡಿ ಸರ್ ನಾನೇನು ತಪ್ಪು ಮಾಡಿಲ್ಲ.
ಅಲ್ಲಪ್ಪ, ಹಾಂ, ಹೈವೇದಾಗ ಹೋಗ್ತಾ ಇದೆಯಾ, ಒಂದು ಹೆಲ್ಮೆಟ್ ಇಲ್ಲ, ಹಾಂ, ಏನು ಸೇಫ್ಟಿ ಇಲ್ಲ. ಗಾಡಿಗೆ ಡಾಕ್ಯುಮೆಂಟ್ಸ್ ಎಲ್ಲ ಇದೆಯಾ?
ಅದು ಸರ್, ಈ ಬೈಕು ನಂದಲ್ಲ ಸರ್, ನನ್ನ ಫ್ರೆಂಡ್ದು. ನಾನು ಇಲ್ಲಿರೋನಲ್ಲ, ಬೆಳಗಾವಲ್ಲಿರೋನು. ನನ್ನ ಡಾಕ್ಯುಮೆಂಟ್ಸ್ ಎಲ್ಲ ಅಲ್ಲೇ ಇದೆ ಸರ್. ಅದು ನಾನು ಎಷ್ಟು ಫೈನ್ ಕಟ್ಟಬೇಕು ಹೇಳಿ ಕಟ್ಬಿಟ್ಟು ಹೋಗ್ತೀನಿ ಸರ್, ಪ್ಲೀಸ್, ಅರ್ಜೆಂಟ್ ಇದೆ ನನಗೆ.
ಅದೆಲ್ಲ ಇರಲಿ, ಬೆಳಗಾವಿ ಅಂದೆಲ್ಲ, ಇಲ್ಲಿಗೆ ಏನು ಮಾಡಕ್ಕೆ ಬಂದಿದ್ಯಾ?
ಅದು ಸರ್, ನಾನು ಇಲ್ಲಿ ಹಾಸ್ಪಿಟ್ಲಲ್ಲಿ ಕೆಲಸ ಮಾಡ್ತಾಯಿದ್ದೆ, ಅದ್ರ ದುಡ್ಡು ಬರಬೇಕಾಗಿತ್ತು ನನಗೆ. ಆ ಹಾಸ್ಪಿಟ್ಲವರು ಒಂದು ತಿಂಗಳು ಪೇಮೆಂಟ್ ಕೊಟ್ಟಿರಲಿಲ್ಲ, ಅದಕ್ಕೆ ಇಸ್ಕೊಂಡು ಹೋಗೋಣ ಅಂತ ಬಂದಿದ್ದೆ.
ಯಾವ ಹಾಸ್ಪಿಟ್ಲ್ ಒಳಗೆ ಕೆಲಸ ಮಾಡ್ತಾ ಇದ್ದೆ ನೀನು?
ಇಲ್ಲೇ ಸರ್, ಬೆಂಗಳೂರು ಹಾಸ್ಪಿಟ್ಲಲ್ಲಿ ಕೆಲಸ ಮಾಡ್ತಾಯಿದ್ದೆ.
ಓ ಹೌದಾ, ಸರಿ. ನೀನು ಅಲ್ಲಿ ಬೆಂಗಳೂರು ಹಾಸ್ಪಿಟ್ಲಲ್ಲಿ ಕೆಲಸ ಮಾಡ್ತಾ ಇದ್ದಿಲ್ಲ, ಅಲ್ಲಿ ಒಂದು 5 ವರ್ಷದ ಹಿಂದೆ ಒಂದು ಡೆಲಿವರಿ ಆಯ್ತಲ್ಲ, ಆ ಮಗು ಕಳೆದೋಗಿದೆ ಅಂತ ನಮ್ಗೆ ಸುದ್ದಿ ಬಂತು. ಸೊ ಆವಾಗ ನೀನೇ ಇದ್ದೆ ಅಂತ ನನಗೆ ಗೊತ್ತಾಯಿತು. ನಾನು ನೀನು ನೋಡಿ ನನಗೆ ಬೇಕಂತಲೇ ತರಬಿದ್ದು. ಸೊ ನಿಜ ಹೇಳು.
ಅಯ್ಯೋ, ಏನಪ್ಪ ಇವನು ಎಲ್ಲ ಕೇಳ್ತಾ ಇದ್ದಾರೆ ಅಂದರೆ ಏನಾದ್ರು ಡೌಟ್ ಬಂದಿದೆಯಾ?
ಆ ಕಡೆ ಹೊಳ್ಳಿ ಏನು ಯೋಚನೆ ಮಾಡ್ತಾಯಿದ್ಯಾ, ಬೇಗ ಹೇಳು.
ಏನಿಲ್ಲ ಸರ್, ಏನಿಲ್ಲ. ನಾನೇನು ಆವಾಗ ಅಷ್ಟರಲ್ಲಿ ನಾನು ಇದಾಗಿದ್ದೆ ಸರ್, ನನಗೆ ಗೊತ್ತಿಲ್ಲ ಸರ್, ಅಷ್ಟೆಲ್ಲ ಗೊತ್ತಿಲ್ಲ. ಅಯ್ಯೋ ದೇವ್ರೇ, ಇವನು ಇಲ್ಲೇ ಇದ್ದಾನ? ಅಯ್ಯೋ ಅಯ್ಯೋ, ಗೊತ್ತಾಗಿ ಪ್ಲ್ಯಾನ್ ಮಾಡಿಕೊಂಡೇ ಹಿಡಿತಾ ಇದ್ದಾರೆ. 5 ವರ್ಷ ಆಗಿದೆ, ನನಗೆ ಗೊತ್ತಿಲ್ಲ ಅಂತ ಹೇಳ್ಬಿಡ್ತೀನಿ. ಹೆಂಗಾದರೂ ಮಾಡಿ ಇಲ್ಲಿಂದ ತಪ್ಪಿಸ್ಕೊಂಡು ಹೋಗ್ಬೇಕು. ಏಯ್, ನಾವು ಯಾರು ಅಂತ ಗೊತ್ತಿಲ್ವೇನೋ ನಿನಗೆ? ಹಾಂ, ನೀನು ಅಷ್ಟೊಳಗೆ ಟ್ರಾನ್ಸ್ಫರ್ ಆಗಿದ್ಯಾ? ಯಾಕೋ ಸುಳ್ಳು ಮಾತಾಡ್ತೀಯಾ? ನೀನು ಟ್ರಾನ್ಸ್ಫರು ಆಗಿಲ್ಲ, ಏನೂ ಆಗಿಲ್ಲ, ಬೇಕಂತಲೇ ಕೆಲಸ ಬಿಟ್ಟೋಗಿದ್ಯಾ? ನಿಜ ಬೊಗಳ್ತೀಯಾ ಅಥವಾ ಲಾಕಪ್ಪಲ್ಲಿ ಹಾಕಿ ಒದಿಬೇಕಾ?
ದೀಪಕ್, ದೀಪಕ್ ಬಿಡು, ನಾನು ವಿಚಾರಿಸ್ತೀನಿ. ಅವನೇನಾದರೂ ಬಾಯಿ ಬಿಡಲಿಲ್ಲ ಅಂದರೆ ಲಾಕಪ್ ಒಳಗೆ ಒದ್ದು ಒಳಗೆ ಹಾಕಿ ಗಾಂಜಾ ಕೇಸ್ ಒಳಗೆ ಒಳಗೆ ಹಾಕ್ಬಿಡ್ತೀನಿ. ಹೋಗಲಿ ಒಂದು 4-5 ವರ್ಷ ಒಳಗೆ.
ಅಯ್ಯೋ ಬೇಡ ಸರ್, ಬೇಡ, ನಾನು ಬಿಟ್ಬಿಡಿ ಸರ್. ಅಮ್ಮ ಕುತ್ತಿಗೆ ಬಿಟ್ಬಿಡಿ ಸರ್, ನಿಮ್ಮ ಕೈ ಮುಗಿತೇನೆ, ಬಿಟ್ಬಿಡಿ ಸರ್. ನಿಜ ಬೊಗಳು ನನ್ನ ಮಗಳೆಲ್ಲಿ? ಅಮ್ಮ, ಅಯ್ಯೋ ನನ್ನ ಕಾಲು, ಅಯ್ಯೋ ಸರ್, ನಂಗೆ ಗೊತ್ತಿಲ್ಲ ಸರ್, ನಂಗೆ ಗೊತ್ತಿಲ್ಲ, ನನ್ನ ಕೈ ಮುಗಿತೇನೆ, ಬಿಟ್ಬಿಡಿ.
ಅಯ್ಯೋ ಚಂಡಾಳ, ಇಲ್ಲೇ ಇದೆಯೇನೋ? ಮಗನೇ ಮಗನೇ, ಬಿಡ್ಬೇಡ ಅವನ, ಹಿಡ್ಕೊ ಹಿಡ್ಕೊ. ನಿಜ ಬಗಳು, ನಿಜ ಬಗಳು, ನನ್ನ ಮೊಮ್ಮಗಳಲ್ಲಿ ಹೇಳು ಹೇಳು, ನನ್ನ ಮಗನಿಗೆ ಸತ್ಯ ಹೇಳು.
ಅಲ್ಲ ಮೇಡಮ್, ಏನು ಹೇಳ್ತಾ ಇದ್ದೀರಾ ನೀವು? ನೀವೇ ದುಡ್ಡು ಕೊಟ್ಟು ಹೋಗಿ ಮಗು ಕೊಲ್ಲಂದ್ರಿ, ನಾನು ಮಗುನ ಕೊಂದ್ಬಿಟ್ಟೆ ಮೇಡಮ್.
ಏನು ಹೇಳ್ತಾ ಇದೀಯಾ? ಮಗನ್ ಕೊಂದ್ಬಿಟ್ಯಾ?
ಏಯ್, ನಿಜ ಹೇಳ್ತೀಯಾ ಅಥವಾ ಲಾಕಪ್ಪಲ್ಲಿ ಹಾಕು ಒದ್ದು ಬಾಯ್ ಬಿಡಿಸ್ಲಾ?
ಮಗನೇ, ನಾನೇನು ತಪ್ಪು ಮಾಡಿಲ್ಲ, ನನ್ನ ತಪ್ಪಿನ ಅರಿವಾಗಿದೆ, ನನ್ನನ್ನು ಕ್ಷಮಿಸ್ಬಿಡು, ನನ್ನನ್ನು ಕ್ಷಮಿಸು. ನೀನು ಈ ಕಡೆ ಹೊಳ್ಳಿ, ನಾನು ಬರೋಣ. ಇಷ್ಟೊಂದು ಕೆಟ್ಟ ಮೂತಿ ಮಾಡ್ಕೊಂಡು ನಿಂದಿರ್ಬೇಡ ಮಗನೇ.
ಛೀ, ನೀನು ಒಬ್ಳು ತಾಯ? ಹಾಂ, ನಿನ್ನ ವಂಶದ ಕುಡಿಯಾದ ನನ್ನ ಮಗಳನ್ನ ಕೊಲ್ಲು ಅಂತ ಹೇಳಿ ಅವ್ನಿಗೆ ದುಡ್ಡು ಕೊಟ್ಟಿದೀಯ. ಥೂ, ನಿನ್ನ ಜನ್ಮಕ್ಕೆ ಎಷ್ಟು, ನಿನ್ನನ್ನು ಎಷ್ಟು ನಂಬಿದ್ದೆ, ನಿನ್ನನ್ನು ನನ್ನ ತಾಯಿ ಅಂತ ಎಷ್ಟು ಗೌರವಿಸಿದೆ. ರಾಧಾ ನಿನ್ನನ್ನು ಎಷ್ಟು ಪ್ರೀತಿಸ್ತಿದ್ಲು ಗೊತ್ತಾ? ನೀನು ಅವಳು ಕಿಡ್ನಾಪ್ ಮಾಡಿಸಿದ್ರು, ಏನು ಮಾಡಿಸಿದ್ರು ಅವಳು ನಿನ್ನ ಹೆಸರು ಬಾಯಿ ಬಿಡಲಿಲ್ಲ. ಅಷ್ಟೊಂದು ಒಳ್ಳೆಯ ಹುಡುಗಿಗೆ ನೀನು ಕೊಲೆ ಮಾಡೋಕ್ಕೆ ನೋಡಿದೆ, ಎಲ್ಲ ಮಾಡೋಕ್ಕೆ ನೋಡಿದೆ.
ನನ್ನ ತಪ್ಪಿನ ಅರಿವು ನನಗಾಗಿದೆ ಕಣು, ನನ್ನನ್ನು ಕ್ಷಮಿಸ್ಬಿಡು. ನನ್ನ ತಪ್ಪಿನ ಅರಿವು ನನಗಾಗಿದೆ. ನನ್ನ ಮೊಮ್ಮಗನ ಕಳ್ಕೊಂಡ್ಮೇಲೆ ನನಗೇನೂ ಅನ್ನಿಸ್ಲಿಲ್ಲ. ಆದರೆ ನೀನು ಸಹಾಯ ಮಾಡಿದ ಆ ದೆವ್ವ ಬಂದು ನನ್ನ ಬುದ್ಧಿ ಕಲಿಸ್ತು. ಆವಾಗ ನನ್ನ ತಪ್ಪಿನ ಅರಿವು ನನಗಾಗಿದೆ ಕಣೋ. ಈಗ ನನ್ನ ಕ್ಷಮಿಸ್ತೀಯಾ? ಪ್ಲೀಸ್ ನನ್ನನ್ನು ಕ್ಷಮಿಸು. ಅದೊಂದೇ ನಾನು ನಿನ್ನ ಕೇಳ್ಕೊಳ್ಳೋದು. ನನ್ನ ತಪ್ಪಾಯಿತು, ನಿನ್ನ ಕಾಲಿಗೆ ಬೀಳ್ತೀನಿ ಮಗನೇ. ಮಗನೇ, ನನ್ನ ತಪ್ಪಾಗಿದೆ, ನನ್ನ ಕ್ಷಮಿಸ್ಬಿಡು, ನನ್ನ ಕ್ಷಮಿಸ್ಬಿಡು. ಇನ್ಯಾವತ್ತೂ ಈ ತಪ್ಪನ್ನ ಮಾಡಲ್ಲ, ನನ್ನ ಕ್ಷಮಿಸ್ಬಿಡು ಮಗನೇ.
ಮಗನೇ, ನಂದು ತಪ್ಪಾಗಿದೆ, ನನ್ನನ್ನು ಕ್ಷಮಿಸ್ಬಿಡು. ಇವಳು ಓಡಿ ಬರೋದು ನೋಡಿ, ಯಾಕೆ ಈ ರೀತಿ ಓಡಿ ಬರ್ತಾ ಇದ್ದಾಳೆ ಅಂತ ನಾನು ಹಿಂದಿಂದ ಇವಳು ಫಾಲೋ ಮಾಡ್ಕೊಂಡು ಬಂದೆ. ಅಲ್ಲಿ ಇವಳು ಆಟೋ ಕತ್ತದ್ಲ, ಆಮೇಲೆ ನಾನು ಕಾರ್ ತೊಗೊಂಡು ಹಿಂದಿಂದನೇ ಬಂದೆ. ಆಮೇಲೆ ಗೊತ್ತಾಯಿತು ಸತ್ಯ ನನಗೆ, ನನ್ನ ಮೊಮ್ಮಗುದು ಬದುಕಿದೆಯಾ ಅಂತ. ನನ್ನ ತಪ್ಪಾಯಿತು ಮಗನೇ, ನನ್ನನ್ನು ಕ್ಷಮಿಸ್ಬಿಡು. ನಂಗೆ ವಿಷಯ ಗೊತ್ತಿದ್ರೆ ನಿನ್ನ ಮುಂದೆ ಹೇಳಿಲ್ಲ, ಆದರೆ ನಾನೇನೂ ಮಾಡಿಲ್ಲ, ಎಲ್ಲ ಮಾಡಿದ್ದು ಇವಳೇ ಕಣ, ಇವಳೇ. ಇವಳನ್ನ ಕ್ಷಮಿಸ್ಬೇಡ, ಇವಳನ್ನ ಜೈಲಿಗೆ ಹಾಕ್ಬಿಡಿ ಪ್ಲೀಸ್ ಇನ್ಸ್ಪೆಕ್ಟರ್, ಇವಳನ್ನ ಜೈಲಿಗೆ ಹಾಕ್ಬಿಡಿ. ಎಲ್ಲಕ್ಕೂ ಜೈಲು ಒಂದೇ ಕಾರಣ ಅಲ್ಲ ಅಂಕಲ್, ಎಲ್ಲಕ್ಕೂ ಅವರ ಪಶ್ಚಾತ್ತಾಪನೇ ಕಾರಣ. ಆದರೆ ಆಂಟಿಗೆ ಪಶ್ಚಾತ್ತಾಪ ಆಗಿದೆ, ಆದರೆ ಅವ್ರ ಮನಸ್ಸಲ್ಲಿ ಇನ್ನೂ ಆ ಕಳಂಕ ಇದೆಯಾ ಅಥವಾ ಇಲ್ವಾ ನಾವು ಹೇಗೆ ತಿಳ್ಕೊಬೇಕು? ಅದಕ್ಕೆ ನಾನು ಇವ್ರನ್ನ ಆವಾಗಲೇ ಅರೆಸ್ಟ್ ಮಾಡ್ಬೋದಾಗಿತ್ತು. ಒಂದು ಮಗುನ, ಹಸುಗೂಸನ್ನು ಕೊಲ್ಲೋದು ತಪ್ಪು, ಒಂದು ಹೆಣ್ಣು ಮಗುನ ಭ್ರೂಣ ಹತ್ಯೆ ಮಾಡೋದು ಮೊದಲು ತಪ್ಪು, ಅದು ಮೊದಲು ಕೇಸಿದೆ. ಆದರೆ ಇವನ ಒಳಗೆ ಹಾಕಿದ್ರೆ, ಈ ಹುಡುಗನ ಒಳಗೆ ಹಾಕಿದ್ರೆ ಆಂಟಿನ ಒಳಗೆ ಹೋಗ್ತಾ ಅಂತ ನಾನು ತಡ್ಕೊಂಡಿದ್ದೆ. ನೋಡಿ, ಎಲ್ಲಕ್ಕೂ ಜೈಲು ಒಂದೇ ಪರಿಹಾರ ಅಲ್ಲ, ಎಲ್ಲ ಒಳ್ಳೆಯದಾಗುತ್ತೆ. ದೀಪಕ್, ನಿಮ್ಮ ತಾಯಿನ ಕ್ಷಮಿಸ್ಬಿಡು. ಅವರು ಯಾವತ್ತೂ ಈ ರೀತಿ ರೋಡಲ್ಲಿ ನಿನ್ನ ಕಾಲಿಗೆ ಬೀಳ್ತಿದ್ದಾರಂದರೆ ಅವ್ರ ತಪ್ಪಿನವರು ಅವ್ರಿಗಾಗಿದೆ, ಕ್ಷಮಿಸ್ಬಿಡು. ಅಲ್ಲ, ಹೇಗೆ ಕ್ಷಮಿಸು ಅಂತೀಯೋ? ನನ್ನ ಮಗಳು 5 ವರ್ಷ ನಮ್ಮಿಂದ ದೂರ ಇದ್ದಾಳೆ. ನನ್ನ ರಾಧಾ, ನನ್ನ ಮಗು, ನನ್ನ ಮಗು ಅಂತ ಹುಚ್ಚೆ ಹಾಕಿ ಕೊರಗಿದ್ಲು ಕಣೋ. ನಾನು ಅವಳು ನಂಬಲಿಲ್ಲ. ನನ್ನ ಮಗಳು ಯಾವ ಬೀದಿ ಬೀದಿಲಿ ತಿರುಗ್ತಿರ್ತಾಳೋ, ಏನು ಮಾಡ್ತಿರ್ತಾಳೋ ಅಂತ ನನ್ನ ಮನಸ್ಸಲ್ಲಿ ಎಷ್ಟು ಕೊರಗ್ತಾಯಿತ್ತು.
ಅಲ್ಲ, ನನ್ನ ಮಗು ಈಗ ಇನ್ನೂ ಎಲ್ಲಿದೆ ಅಂತ ಗೊತ್ತಾಗಿಲ್ಲ. ನಾನು ಇವಳನ್ನ ಹೇಗೆ ಕ್ಷಮಿಸಲಿ? ಇವಳನ್ನ ತಾಯಿ ಅನ್ನೋಕ್ಕೂ ನನಗೆ ಅಸಹ್ಯ ಆಗ್ತಾಯಿದೆ. ಯಾವತ್ತೂ ಕ್ಷಮಿಸಲ್ಲ. ನನ್ನ ಮನೆಗೆ ನಾನು ಹೋಗೋದೇ ಇಲ್ಲ. ಇನ್ನು ನನ್ನ ರಾಧಾ, ನನ್ನ ಮಗಳನ್ನ ಕರ್ಕೊಂಡು ನಾನು ಎಲ್ಲಾದರೂ ದೂರ ಹೋಗ್ಬಿಡ್ತೀನಿ. ಈ ದೇಶನೇ ಬಿಟ್ಟು ಹೊರಟೋಗ್ತೀನಿ. ನನಗೆ ನನ್ನ ಮಗಳು, ನನ್ನ ರಾಧಾ ಅಷ್ಟೇ ಬೇಕು. ನಾನು ಯಾರನ್ನೂ ಕ್ಷಮಿಸೋಕ್ಕೂ ಆಗಲ್ಲ. ಅಪ್ಪ, ನಿಮಗೆ ಎಲ್ಲ ವಿಷಯ ಗೊತ್ತಿದ್ರೂ ನೀವು ಸುಮ್ಮನಿದ್ರಿ. ಅದಕ್ಕೆ ನನ್ನ ಕ್ಷಮೆ ನಿಮಗೂ ಕೂಡ ಇಲ್ಲ. ನೀವು ಯಾವತ್ತಿದ್ದರೂ ಅಪ್ಪ ಅಮ್ಮ ನನಗೆ ಯಾರೂ ಇಲ್ಲ ಇನ್ನು. ನನ್ನ ಪಾಲಿಗೆ ಅಪ್ಪ ಅಮ್ಮ ಸತ್ತೋದರು. ಅಲ್ಲ, ನೀನು ಅಮ್ಮನ ಮೈಯಲ್ಲ, ಅಮ್ಮನ ಮೈಯಲ್ಲಿ ನೀನಿದೆಯಾ?
ನಾನೇ ಬಂದಿದ್ದೀನಿ. ನಿಮ್ಮ ಅಮ್ಮನ ಮಾಡಿದ ಪಾಪಕ್ಕೆಲ್ಲ ತಪ್ಪು ಅವಳಿಗೆ ಪಾಠನ ಕಲಿಸಿದ್ದೀನಿ, ಅವಳು ಚೆನ್ನಾಗಿ ಬುದ್ಧಿನ ಕಲಿಸಿದ್ದೀನಿ. ಅವಳು ಅನು ಅನು ಆಗಿ ಒಪ್ಪಿದಾಳೆ. ಅವಳು ತಪ್ಪಿನವರು ಅವಳಿಗಾಗಿದೆ, ಅವಳನ್ನ ಕ್ಷಮಿಸ್ಬಿಡು. ಇನ್ನ ನಿನ್ ಮಗು ಹುಡುಕೋಕಾರ ಇದನ್ನ ಶುರು ಮಾಡೋಣ. ಇದನ್ನೇ ಮಾತಾಡ್ಕೊಂತ ಕುಂತ್ರೆ ಮಗು ಸಿಗಲ್ಲ ಕಣೋ.
ಏನು ಹೇಳ್ತಾ ಇದೀಯ ನೀನು? ಯಾವ ರೀತಿ ಅವರಿಗೆ ಮುಖ ತೋರಿಸೋದು? ಅವ್ರ ಮುಖ ನಂಗೆ ನೋಡೋಕ್ಕಾಗ್ತಾಯಿಲ್ಲ, ನಂಗೆ ನೋಡೋಕ್ಕಾಗ್ತಾಯಿಲ್ಲ. ಅಷ್ಟೊಂದು ಅಷ್ಟೊಂದು ನನಗೆ ನರಕ ತೋರಿಸ್ಬಿಟ್ರು ಅವರು, ನರಕ ತೋರಿಸ್ಬಿಟ್ರು.
ತಾಯಿ ಹೊತ್ತು ಹೆತ್ತು ಬೆಳೆಸಿರ್ತಾಳೆ. ನೀನು ದೊಡ್ಡ ಮನೆ ಹುಡುಗ, ರಾಧಾ ಬಡ ಮನೆ ಹುಡುಗಿ. ಅವರು ನಿಮ್ಮಮ್ಮನಿಗೆ ಹೊಂದ್ಕೊಂಡಿಲ್ಲ. ಆಯ್ತು, ನಿಮ್ಮಮ್ಮ ಮಾಡಿದ ತಪ್ಪೆ, ಅವ್ರ ತಪ್ಪಿನ ರೂಪ ಅವ್ರಿಗಾಗಿದೆ, ಅವ್ರನ್ನ ಕ್ಷಮಿಸಿ. ನೀನು ಎಲ್ಲರೂ ಒಂದಾಗಿರಿ. ಇನ್ಮುಂದೆ ಆದ್ರೂ ಜೀವನ ಚೆನ್ನಾಗಿರುತ್ತೆ. ನಿನ್ ಮಗಳು ಅಜ್ಜ ಅಜ್ಜಿನ ಎಲ್ಲರನ್ನೂ ಚೆನ್ನಾಗಿ ನೋಡ್ಕೋಬೇಕಲ್ವಾ? ಅಜ್ಜ ಅಜ್ಜಿ ಅಂತ ಅವಳಿಗೂ ಬೇಕಲ್ವಾ? ನೀನ್ ದೂರ ಮಾಡ್ಕೊಂಡ್ರೆ ಸರಿ ಬರಲ್ಲ. ನಾನು ನಿಮ್ಮನ್ನೆಲ್ಲ ಒಂದು ಮಾಡಕ್ ಬಂದಿದ್ದೀನಿ, ದೂರ ಮಾಡಕ್ಕಲ್ಲ. ನೀನು, ನಿಮ್ಮಪ್ಪ, ನಿಮ್ಮಮ್ಮ, ನಿನ್ ತಂಗಿ, ನೀನು, ನಿನ್ ಹೆಂಡತಿ, ನಿನ್ ಮಗು ಎಲ್ಲರೂ ಒಂದಾಗಿ, ನಿಮ್ಮ ಅಜ್ಜಿ ಅಜ್ಜ ಎಲ್ಲರೂ ಸುಖವಾಗಿ ಸಂತೋಷವಾಗಿರಿ. ಅವಾಗಲೇ ನನ್ನ ಆತ್ಮಕ್ಕೆ ಶಾಂತಿ ಸಿಗೋದು. ಹಾಗೆ ಇವನಿಗೆ ನಾನು ಭೂತನ ಬಿಡಿಸ್ತೀನಿ, ನೀನೇನು ಯೋಚನೆ ಮಾಡಬೇಡ.
ಅಮ್ಮ, ಅಲ್ಲ, ಇದೇನು ಕಣೋ ದೆವ್ವ ಭೂತ? ನಿಮ್ಮ ತಾಯಿ ಅಲ್ಲಿ ಅಲ್ಲಿ ಮಲ್ಗಸನ ಬಾರ.
ಹಾಂ, ಅಮ್ಮ ಅಮ್ಮ, ಅಯ್ಯೋ ಅಯ್ಯೋ, ನನ್ನ ಕೆನ್ನೆ, ಅಯ್ಯೋ ಅಯ್ಯೋ ಅಮ್ಮ, ಬಿಡಿ ಬಿಡಿ ನನ್ನ.
ನಿಜ ಬೊಗಳು, ಅವ್ರ ಮಗು ಎಲ್ಲಿ? ಮಗು ಎಲ್ಲಿ ಅದು?
ಹಾಂ, ಅದು ಅದು ನೀವು ಕೈ ಬಿಡಿ, ನಾನು ಸತ್ಯ ಹೇಳ್ತೀನಿ, ಕೈ ಬಿಡಿ. ಹ್ಞೂ ಹ್ಞೂ.
ಸತ್ಯ ಹೇಳೋವರೆಗೂ ನೀನು ಬಿಡೋ ಮಾತೇ ಇಲ್ಲ.
ಅದು ಅವ್ರ ಮಗು ನಮ್ಮ ಮನೇಲೇ ಇದೆ, ನಾನೇ ಜೋಪಾನ ಮಾಡ್ತಾಯಿದ್ದೀನಿ. ನನ್ನ ಮಗಳ ಜೊತೆ ಅವ್ರ ಮಗು ಚೆನ್ನಾಗಿ ಬೆಳೀತಾ ಇದೆ.
ನಡಿಯೋ ತೋರ್ಸು, ಅವ್ರ ಮಗುನ ಅವ್ರು ಕೊಟ್ಬಿಡು.
ಹ್ಞೂ, ಅಲ್ಲ, ಅದು ಹೇಗೆ ಕೊಟ್ಬಿಡೋಕ್ಕಾಗತ್ತೆ? 5 ವರ್ಷದಿಂದ ನನ್ನ ಹೆಂಡತಿ ಅದು ತನ್ನ ಮಗು ಅಂತ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸಿ ಆ ಮಗುನ ಬೆಳೆಸ್ತಾ ಇದ್ದಾಳೆ. ಈಗ ಆ ಮಗುನ ಅವ್ರಿಗೆ ಕೊಟ್ಬಿಟ್ರೆ ನನ್ನ ಹೆಂಡತಿ ಹುಚ್ಚಿ ಆಗಿಬಿಡ್ತಾಳೆ. ನಿಮ್ಮ ಕೈ ಮುಗಿತೀನಿ, ನಿಮ್ಮ ಕಾಲಿಗೆ ಬೀಳ್ತೀನಿ, ಆ ಮಗುನ ಬಿಟ್ಬಿಡಿ. ಅವ್ರಿಗೆ ಇನ್ನೊಂದು ಮಗು ಆಗೋ ಭಾಗ್ಯ ಇದೆ, ಆದರೆ ನನ್ನ ಹೆಂಡತಿಗಿಲ್ಲ.
ಅಷ್ಟೊಂದು ಆಸೆ ಕನಸು ಇದ್ರೆ ಸಾವಿರಾರು ಅನಾಥಾಶ್ರಮದಲ್ಲಿ ಚಿಕ್ಕ ಮಕ್ಕಳನ್ನ ಅನಾಥ ಮಕ್ಕಳು ಇರ್ತಾರೆ, ಅವ್ರನ್ನ ದತ್ತು ತಗೊಂಡು ಬೆಳೆಸು. ಈ ತಂದೆ ತಾಯಿ ಕೋರಿಗೆ ಆ ಮಗುನ ನೀವು ಬೆಳೆಸೋದ್ರಿಂದ ಅವ್ರಿಗೂ ಒಳ್ಳೇದಲ್ಲ, ನಿನಗೂ ಒಳ್ಳೇದಲ್ಲ. ಆ ಮಗು ಒಳ್ಳೇದನ್ನಿಸ್ತೀಯ? ರಕ್ತ ಸಂಬಂಧನ ಕಳ್ಕೊಂಡು ಆ ಮಗುನ ಅವ್ರು ಬಿಟ್ಟು ನೀನು ಜೋಪಾನ ಮಾಡೋದು ಏನ್ ಚಲೋ? ನಿನಗೆ ಮಗುನೇ ಬೇಕು. ಅಷ್ಟೇ ದೊಡ್ಡ ಮಗು ಬೇಕಂದ್ರೆ ಹೋಗಿ ಅನಾಥಾಶ್ರಮದಲ್ಲಿ ತಗೋ, ಬೆಳೆಸು. ಅನಾಥ ಮಕ್ಕಳಿಗೂ ಒಂದು ತಂದೆ ತಾಯಿ ಸಿಕ್ಕಂಗಾಗುತ್ತೆ. ಅದನ್ನ ಬಿಟ್ಟು ತಂದೆ ತಾಯಿ ಇರೋ ಮಗುನ ತಗೊಂಡೋಗಿ ಜೋಪಾನ ಮಾಡೋದು ಯಾವ ನ್ಯಾಯ?
ಸರಿ, ತಪ್ಪಾಯಿತು, ನನಗೆ ಕ್ಷಮಿಸ್ಬಿಡಿ. ನಡೀರಿ, ನಾನು ನಿಮ್ಮ ಮಗುನ ಕೊಟ್ಬಿಡ್ತೀನಿ. ನನ್ನ ಕೈ ಬಿಟ್ಬಿಡಿ ಅಮ್ಮ, ನನ್ನ ಕೆನ್ನೆ ತಲೆಯೆಲ್ಲ ದಿಮ್ಮಂತ ಇದೆ, ಬಿಟ್ಬಿಡಿ.
ನೋಡು, ಅವನು ಮಗು ಕೊಡ್ತಾನೆ. ಸರಿ, ಈಗ ನೀವು ಹೋಗಿ, ನಾನು ನಿಮ್ಮ ಅಮ್ಮನ ಮೈಯಲ್ಲೇ ಇರ್ತೀನಿ. ನೀವು ಬರೋವರೆಗೂ ನಾನು ನಿಮ್ಮ ಅಮ್ಮನ ಮೈಯಲ್ಲೇ ಇರ್ತೀನಿ. ನಿಮ್ಮನ್ನೆಲ್ಲ ಒಂದು ಮೆಟ್ಟಿಗೆ ಹಚ್ಚಿ ನಾನು ಹೋಗ್ತೀನಿ. ಬರ್ತೀನಿ.
ಅಯ್ಯೋ, ನನ್ನ ಹೆಂಡತಿ ಮೈಯಲ್ಲ, ಅವ್ರಿಗೇನು ತೊಂದರೆ ಆಗಲ್ಲ ತಾನೇ?
ಅವಳೇ ಒಂದು ರಾಕ್ಷಸಿ, ಎಲ್ಲರಿಗೂ ತೊಂದರೆ ಕೊಡೋಳು. ಇನ್ಯಾರಿಗೆ ತೊಂದರೆ ಆಗುತ್ತೆ? ನಾನು ಅವಳ ಮೈಯಲ್ಲಿದೆ, ಎಲ್ಲರಿಗೂ ಒಳ್ಳೇದಾಗುತ್ತೆ. ಇನ್ಸ್ಪೆಕ್ಟರ್, ಬಾಯಿ ಮುಚ್ಕೊಳ್ಳಿ. ಬಾಯಲ್ಲಿ ಸೊಳ್ಳೆಗಿಳೆ ಹೋಗಿತ್ತು. ದೆವ್ವ ನೋಡಿಲ್ವಲ್ಲ, ಅದಕ್ಕೆ ಭಯ ಆಗ್ತಿರ್ಬೇಕು. ನೋಡಿ, ರಾಧಾ ತುಂಬಾ ಒಳ್ಳೆ ಹುಡುಗಿ. ಅವಳಿಗೋಸ್ಕರ ನಾನಿಲ್ಲಿಗೆ ಬಂದಿದ್ದೀನಿ. ಭೂಲೋಕದಲ್ಲಿ ನಾನು ಎಷ್ಟು ಜನಕ್ಕೆ ಕಾಣಿಸ್ಕೋತೀನೋ ಅಷ್ಟು ನನಗೆ ತ್ರಾಸು. ನಾನು ಜಾಸ್ತಿ ಜನ ಕಾಣಿಸ್ಕೊಳ್ಬಾರ್ದು. ಕಾಣಿಸ್ಕೊಂಡಷ್ಟು ನನಗೆ ಅಂತರ್ಪಿಶಾಚಿ ಆಗೋ ಚಾನ್ಸಸ್ ಇರುತ್ತೆ. ಅದಕ್ಕೆ ನಿಮ್ಮ ಕೆಲಸ ನೀವು ಬೇಗ ಮುಗಿಸ್ಕೊಳ್ಳಿ. ಹಾಗಾಗಿ ನಾನು ನನ್ನ ಕೆಲಸನ ಮುಗಿಸಿ ನಾನು ಹೊರಡ್ತೀನಿ.
ಸರಿ, ಈಗ ನಾವು ನನ್ನ ಮಗುನ ನೋಡೋಕೆ ಹೋಗ್ತೀವಿ.
ಬೇಗ ಹೋಗಿ, ನಿಮ್ಮ ಅಮ್ಮನ ನಾನು ಮನೆ ಕರ್ಕೊಂಡು ಹೋಗ್ತೀನಿ.
ನಾನು ದೀಪಕ್ ನಿನ್ನ ಜೊತೆನೇ ಬರ್ತೀನಿ. ನಾ ಹೋಗಲ್ಲ ಮನೆಗೆ. ಅಪ್ಪ ಅಮ್ಮ ಒಬ್ಬಳೇ ಆಗ್ತಾಳೆ, ಹೋಗು ಮನೆಗೆ.
ನಡಿ ನೀನು ಮನೆಗೆ.
ಹ್ಞೂ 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 ಅಯ್ಯೋ ದೇವರೇ, ನಾನು ಇವಳು ಬೇರೆ ಪ್ರಜ್ಞೆ ಇಲ್ಲ, ನಾನು ದೆವ್ವಿನ ಜೋಡಿ ಇರಬೇಕಾ?
ಹುಷಾರು, ಅವನೇನಾದ್ರೂ ಇದನ್ನ ಮಾಡಿದ್ರೆ ಹೇಳು, ಒಂದು ಕ್ಷಣದಲ್ಲಿ ಪಟ್ ಅಂತ ನಾನು ಅಲ್ಲೇ ಇರ್ತೀನಿ. ಏಯ್, ಅವ್ರ ಮಗುನ ಅವ್ರಿಗೆ ಹಚ್ಚಿದೆ ಚಲೋ, ಇಲ್ಲ ಅಂದ್ರೆ ನಿಮ್ಮನ್ನ ಈ ಭೂಮಿ ಮೇಲೆ ಇರಕ್ಕೆ ಬಿಡಲ್ಲ.
ಇಲ್ಲ, ನನಗೆ ಇದಕ್ಕೆಲ್ಲ ದೆವ್ವನ ಇದಕ್ಕೆ ಇದು ಇದು ಅಂತ ಗೊತ್ತಿರಲಿಲ್ಲ. ನಾನು ಕೊಟ್ಬಿಡ್ತೀನಿ. ಬೇಡ ಬೇಡ, ನಮ್ಗೆ ದೆವ್ವಿನ ಇದನ್ನೇ ಬೇಡ, ಸವಾಸನೇ ಬೇಡ.
ಈಗ ಯಾವ ಊರಲ್ಲೇ ಇರೋದು?
ಅದು ಸರ್, ಅದು ನಾವು ಬೆಳಗಾಮಲ್ಲಿದ್ದೀವಿ.
ಬೆಳಗಾವಿಗೆ ಇವತ್ತು ಹೋಗೋಕೆ ನಾಳೆ ಬೆಳಗ್ಗೆ ಹೋಗಿ ನೋಡ್ತೀವಿ. ನನ್ನ ಹೆಂಡತಿಗೆ ಹೆಂಗಾದ್ರೂ ಮಾಡಿ ಮೆಸೇಜ್ ಮಾಡಿ ಅಲ್ಲಿಂದ ತಪ್ಪಿಸ್ಕೊ ಅಂತ ಹೇಳಬೇಕು. ದೀಪು, ಅವ್ನ ಮೊಬೈಲ್ ಕಸ್ಕೋ. ಯಾಕೋ? ಇಲ್ಲಿಂದ ನಾವು ಬರಾತೀವಿ, ನೀನು ತಪ್ಪಿಸ್ಕೊಂತ ಕ್ಲೂ ಕೊಟ್ಟರೆ ಏನು ಮಾಡ್ತೀಯಾ? ಆವಾಗ ನಿನ್ನ ಮಗು ಸಿಗೋದು ಕಠಿಣ. ಹೌದಲ್ಲೋ, ಈ ಐಡಿಯಾ ನಂಗೆ ನೆನಪೇ ಆಗಿರಲಿಲ್ಲ. Thank you ಕನು. ಏ, ಮೊಬೈಲ್ ಕೊಡು.
ಹಾಂ ಸರ್, ತೊಗೊಳ್ಳಿ.
ಅಯ್ಯೋ, ಈ ಐಡಿಯಾನೂ ಅವ್ರಿಗೆ ಗೊತ್ತಾಯಿತು. ಇನ್ನು ಏನು ಮಾಡೋದು? ನನ್ನ ಹೆಂಡತಿ ಆ ಮಗು ಹೋದರೆ ಹುಚ್ಚಿನೇ ಆಗ್ಬಿಡ್ತಾಳೆ. ಆ ಮಗು ಮೇಲೆ ಪ್ರಾಣನೇ ಇಟ್ಕೊಂಡಿದ್ದಾಳೆ. ಏನು ಮಾಡೋದಿನ್ನ? ಏನು ಏನು ಯೋಚನೆ ಮಾಡ್ತಾ ಇದೀಯಾ? ಹೇಗೆ ತಪ್ಪಿಸ್ಕೊಳ್ಳೋಣ ಅಂತ ಯೋಚನೆ ಮಾಡ್ತಾ ಇದೀಯಾ ಏನು?
ಇಲ್ಲ ಸರ್, ಇಲ್ಲ.
ತಪ್ಪಿಸ್ಕೊಳ್ಳೋ ಚಾನ್ಸೇ ಇಲ್ಲ. ನೀನು ಎಲ್ಲಿ ಹೋದರೂ ಆ ದೆವ್ವ ನೋಡಿದೆಯಲ್ಲ, ಹಿಂದೆನೇ ಬರುತ್ತೆ, ಹುಷಾರು. ಏನು ಮಾಡಲಿ, ನನ್ನ ಜೀವನ ಹಾಳಾಗೋಗುತ್ತೆ. ನನ್ನ ಹೆಂಡತಿ ಚೆನ್ನಾಗಿರಲಿ ಅಂತ ಮಗುನ ತೊಗೊಂಬಂದೆ. ಈಗ ಏನು ಮಾಡೋದಪ್ಪ? ಜೈಲಿಗೆ ಹೋಗೋದು ಜೈಲ್ಗೆ ಹೋಗದಿದ್ರಷ್ಟು ಸಾಕು. ಇನ್ಸ್ಪೆಕ್ಟರ್ ನೋಡಿದ್ರೆ ಜೈಲ್ಗೆ ಹಾಕಂಗೆ ಕಾಣಲ್ಲ, ಯಾಕಂದರೆ ನಾನು ಜೈಲ್ಗೆ ಹಾಕಿದ್ರೆ ಇವ್ರ ಅಮ್ಮನ ಹಾಕಬೇಕಾಗುತ್ತೆ. ಹೆಂಗೋ ಮಗು ಕೊಟ್ಟು ನಾವು ಉಳ್ಕೊಂಬಿಡೋ ಚಲೋ ಆತು. ಹೆಂಗೋ ಇರೋವರೆಗೂ ಜೀವನ ಮಾಡ್ಕೊತ, ಇಲ್ಲಾಂದರೆ ಒಂದು ಅನಾಥ ಮಗುನ ತಂದು ಸಾಕೋದು ಚಲೋ. ಸರಿ, ಎಲ್ಲೋ ಮನೆ?
ಈಗ ಹೋಗಿ ಬಲಕ್ಕೆ ತಿರುಗಿ ಸರ್, ಅಲ್ಲಿ ಹೋಗಿ ಎಡಕ್ಕೆ ತಿರುಗಿದ್ರೆ ರೈಟ್ಗೆ ಮನೆ ಇದೆ.
ಹ್ಞೂ.